ಬಾಡ ಬಾಡ.
जिंदाबाद, जिंदाबाद, बोलो भारत माता के, बोलो भारत माता के।
जीतेगा जीतेगा बीजेपी जीतेगा, जीतेगा जीतेगा बीजेपी जीतेगा, जीतेगा जीतेगा बीजेपी जीतेगा। भारत माता के, नरेंद्र मोदी जी के।
ಡಿಸೆಂಬರ್ ಇಪ್ಪತ್ತೇಳರಂದು ಚಿಂತಾಮಣಿ ನಗರಸಭೆಯ ವಾರ್ಡ್ ನಂಬರ್ ಹದಿನೆಂಟರ ಕೀರ್ತಿನಗರಕ್ಕೆ ನಡೆಯಲಿರುವ ಉಪಚುನಾವಣೆಗೆ ಬಿಜೆಪಿ ಪಕ್ಷದ ಅಭ್ಯರ್ಥಿಯಾಗಿ ಬಿವಿ ಸೂರ್ಯಪ್ರಕಾಶ್ ರವರು ಬಿಜೆಪಿ ಪಕ್ಷದ ಮುಖಂಡ ದೇವನಹಳ್ಳಿ ಗೋಪಿ ಹಾಗೂ ತಮ್ಮ ಅಪಾರ ಬೆಂಬಲಿಗರೊಂದಿಗೆ ಬಂದು ನಗರಸಭೆಯಲ್ಲಿ ಚುನಾವಣಾಧಿಕಾರಿ ಸವಿತರವರಿಗೆ ನಾಮಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಮುಖಂಡರು ಮತ್ತಿತರರು ಉಪಸ್ಥಿತರಿದ್ದರು.
बोलो भारत माता के जय, बोलो भारतीय जनता पार्टी के जय, बोलो नरेंद्र मोदी जी के।
भारत माता के जय, बोलो भारत माता, नरेंद्र मोदी जी के।
ಅಸ್ಲಾಂ ಸ್ವಲ್ಪ.
ಇವತ್ತು ಕೊನೆ ದಿನ ಆಗಿರೋದು, ನಾಮಿನೇಷನ್ ಲೇಟ್ ಆಗಿದೆ, ನಾಮಿನೇಷನ್ ಹಾಕಿದ್ದೀವಿ. ನಾಳೆ ರಿಟರ್ನ್ ಅದು
ಈ ಕಡೆ ನೋಡಿ, ಈ ಕಡೆ ನೋಡಿ.
ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತೀವಿ.
ಗಂದೆ.
ಗೆಲ್ಲಬೇಕು ಅನ್ನೋಕ್ಕೆ ಗೆಲ್ಲಬೇಕು ಅನ್ನೋ ಪ್ರಯತ್ನ. ಮೂರು ಸಾರಿ ನಾನು ಚುನಾವಣೆ ನಿಂತಿದ್ದೀನಿ. ಮೂರು ಸಾರಿನೂ ಸೋತಿದ್ದೀನಿ. ಈ ಸಾರಿನೂ ಪ್ರಯತ್ನ ಮಾಡಿ ಗೆದ್ದು ಬರಬೇಕು ಅನ್ನೋದು ನಮ್ಮ ಆಸೆ. ಇಲ್ಲಿಂದ ಎಮ್ ಎಲ್ ಎ ಅವರು ಇದೇ ಇದರಲ್ಲಿ ಇರಬೇಕು ಅಂತ ನಮ್ಮ ಆಸೆ.
ಜನರ ಬೆಂಬಲ ಹೆಂಗಿದೆ ವಾರ್ಡಲ್ಲಿ?
ಜನರ ಬೆಂಬಲ ಇದೆ ಅಂತಲೇ ಯಾರು ಹಾಕೋದು. ಬಟ್ ಅದ್ರ ದೇವ್ರ ದಯೆ, ಜನ ಆಶೀರ್ವಾದ.
ಹದಿನೆಂಟನೇ ವಾರ್ಡ್ ಚುನಾವಣೆಯಲ್ಲಿ ನಮ್ಮ ಬಿ ಜೆ ಪಿ ಅಭ್ಯರ್ಥಿ ಆದಂಥ ಪ್ರಕಾಶ್ ಅಣ್ಣವರು ಅನುಭವ, ಜನಗಳಿಗೆ ಯಾವತ್ತು ಜನಗಳ ಜೊತೆಗಿದ್ದು, ಜನಗಳ ಕೆಲಸ ಇತ್ತು. ಅವರು not for sale ಆಗುವಂಥ ವ್ಯಕ್ತಿ ಅಲ್ಲ. ಆದ್ದರಿಂದ ಇವತ್ತು ಜನ ಓಟ್ ಹಾಕಿ ಗೆಲ್ಲಿಸ್ತಾರೆ. ಇವತ್ತು ಎಲ್ಲ ಸಮುದಾಯಗಳೂ ನಮ್ಮ ಪ್ರಕಾಶ್ ಅಣ್ಣವ್ರ ಕೈ ಹಿಡಿತದೆ ಅಂತ ಹೇಳ್ಬಿಟ್ಟು ನಾವು ಜಾಸ್ತಿ ಮಂದಿ ಕ್ಯಾಂಡಿಡೇಟ್.